ಹಲೋ, ನಮಸ್ಕಾರ. ಈ ಕೃಷಿ ಕ್ಷೇತ್ರ ಅಂದಮೇಲೆ ತೊಂದರೆಗಳ ಸರಮಾಲೆ ಇರ್ತದೆ. ಅದಕ್ಕೆ ಸರಿಯಾಗಿ ಈ ಅಡಿಕೆ ಒಣಗಿಸೋದು ಅಷ್ಟೇ ಒಂದು ಮಳೆಗಾಲದ ತೊಂದರೆ, ಮತ್ತು ಬೇಸಿಗೆಗಾಲ ಕೂಡ ಅಷ್ಟೇ. ಈಗ ಅಕಾಲಿಕ ಮಳೆ ಇರ್ತದೆ, ಹಾಗೆ ಆ ಸಮಯದಲ್ಲಿ ಕೂಡ ಅಡಿಕೆ ಒಣಗಿಸೋದು ತುಂಬ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಈಗ ಎಲ್ಲರೂ ಸೋಲಾರ್ ಡ್ರೈಯರ್ ಬಳಸ್ತಾ ಇದ್ದಾರೆ. ಅದರಲ್ಲಿ ಸಹ ಅಷ್ಟೇ ವಿಭಿನ್ನವಾದ ಸೋಲಾರ್ ಡ್ರೈಯರ್ ನಾವು ನೋಡ್ಬೋದು. ಅದರಲ್ಲಿ ತುಂಬ ಸಿಂಪಲಾಗಿ ಮಾಡುವ ಡ್ರೈಯರ್ ಇರ್ತದೆ, ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂದರೆ ಇನ್ವೆಸ್ಟ್ ಮಾಡಿ ಸ್ವಲ್ಪ ದೊಡ್ಡದು ಮಾಡಿ ಮಾಡುವಂಥದ್ದು ಇರ್ತದೆ. ಹಾಗೆ ನಾವು ಬೇರೆ ಬೇರೆ ಟೈಪಲ್ಲಿ ಇದೊಂದು ಟೈಪ್ ಸ್ವಲ್ಪ ಇದೀಗ ನಾವು ಡಿಫರೆನ್ಸ್ ಕಾಣ್ತೇವೆ ಇದರಲ್ಲಿ. ಅಂದರೆ ಈಗ ಎಲ್ಲರೂ ಸಹ ಮೇಲೆ ಟರ್ಬೋ ಫ್ಯಾನ್ಸ್ ಹಾಕ್ತಾರೆ, ಅದರ ಬದಲಿಗೆ ಇವರಿಗೆ ಫುಲ್ ಈ ತುದಿಯಿಂದ ಆ ತುದಿ ತನಕ ಸಹ ಅಲ್ಲಿ ವೆಂಟಿಲೇಷನ್ ಮೇಲಿಂದ ಕೊಟ್ಟಿದ್ದಾರೆ, ಅಂದರೆ ಎಕ್ಸಾಸ್ಟಿಗೆ. ಹಾಗೆ ಇದರ ವೈಶಿಷ್ಟ್ಯತೆ ಏನೋ ನೋಡುವ ಬನ್ನಿ. ಈಗ ಸುಳ್ಯ ತಾಲೂಕು ಚೊಕ್ಕಡಿಯ ನೇಣಾರ ಎಂಬಲ್ಲಿಯ ನನ್ನ ಆ್ಯಕ್ಚುಲಿ ನನ್ನ ಭಾವ ಕೂಡ ಇವರು, ನನ್ನ ಮಿಸ್ಸಸ್ನ ಅಣ್ಣ. ಹಾಗೆ ನಾವು NB Venkataramana Bhat ಅಂತ ಇವರು. ಹಾಗೆ ಇಲ್ಲಿಗೆ ನಾವು ಅವ್ರನ್ನ ಸಹ ಮಾತಾಡಿಸುವ. ಆಮೇಲೆ ಅವರ ಮಗ ನನ್ನ ಅಳಿಯ, ಅವನು ಸಹ ಆಶ್ರಯ ಅಂತ. ಆ್ಯಕ್ಚುಲಿ ಇವರು ಸಹ ಅಷ್ಟೇ ಈಗ ಕೃಷಿ ಕ್ಷೇತ್ರದಲ್ಲಿ ತುಂಬ ಇಂಟ್ರೆಸ್ಟ್. ಅಂದರೆ ಆ್ಯಕ್ಚುಲಿ MS ಮಾಡಿ ಫ್ರಾನ್ಸಲ್ಲಿ MS ಮಾಡಿದ್ದಾರೆ, ಅದ್ರ ಮೇಲೆ ಕೃಷಿಯಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಹಾಗೆ ಅವ್ರನ್ನಿಬ್ಬರನ್ನು ಸಹ ನಾವು ಡ್ರೈವರ್ ಒಳಗೆ ಕರ್ಕೊಂಡೋಗಿ ಅದು ಏನೆಲ್ಲ ಉಂಟು ಅಂತ ಅವರಿಂದ ಕೇಳಿ ತಿಳ್ಕೊಳ್ಳುವ ಬನ್ನಿ. ಈ ಡ್ರೈಯರ್ನ ಸೈಜ್ ಎಷ್ಟು ಏನಂತ ಅವ್ರನ್ನ ಕೇಳಿ ತಿಳ್ಕೊಳ್ಳುವ. ಈ ಡ್ರೈಯರ್ ಸೈಜ್ ಏನು ಬರ್ತದೆ?
ಇದು 40 ಫೀಟ್ ಆಗಲ್ಲ, 70 ಫೀಟ್ ಉದ್ದ ಉಂಟು.
ಹಾಂ, 40 ಬೈ 70 ಫೀಟ್, ಅಂದರೆ 70 ಫೀಟ್ ಉದ್ದ, 40 ಫೀಟ್ ಆಗಲ್ಲ.
ಆಗಲ್ಲ,
ಮತ್ತು ಡೋರ್ನ ಸೈಜ್ ಮೋಸ್ಟ್ಲಿ 8 ಫೀಟ್ ಆಗಲ್ಲ ಇರಬೇಕಲ್ಲ, 8 ಫೀಟ್ ಬೈ 8 ಫೀಟ್ ಹೈಟ್ ಅಷ್ಟೇ. ಅಂದರೆ ಈಗ ಆ್ಯಕ್ಚುಲಿ ಒಂದು ನಿಮ್ಮ ಟ್ರ್ಯಾಕ್ಟರ್ ಕೂಡ ಇದರೊಳಗೆ ನುಗ್ತದೆ. ಅಂದರೆ ಈಗ ಈಗಿನ ಲೇಬರ್ ಸ್ಕ್ಯಾರ್ಸಿಟಿ ಇರೋದಕ್ಕೋಸ್ಕರ ಈಗ ಹೊತ್ತುಕೊಂಡು ಹೋಗೋರಲ್ಲಿ ಯಾರಿಲ್ಲ, ಕಡಿಮೆ. ಡೈರೆಕ್ಟ್ ಅಡಿಕೆಯನ್ನು ಒಳಗೆ ತಗೊಂಡು ಹೋಗೋಹಾಗೆ. ಹಾಗೆ ಡೋರು ಈ ರೀತಿಯ ಡೋರ್, ಅಂದರೆ ಇದು ಡೋರ್. ಇಲ್ಲಿಗೆ ಆ್ಯಕ್ಚುಲಿ ಬೇರೆ ಬೇರೆ ಕಂಪನಿಯ ಟಾರ್ಪಲ್ಸ್ ಬರ್ತದೆ. ಅಂದರೆ ಈಗ ಇದು ಆ್ಯಕ್ಚುಲಿ ಟ್ರಾನ್ಸ್ಪರೆಂಟ್, ಇದೀಗ ಜಿನೆಗರ್ ಕಂಪನಿದು ಆ್ಯಕ್ಚುಲಿ ಬ್ರ್ಯಾಂಡ್ ಜಿನೆಗರ್. ಇದೀಗ ಡ್ರಿಪ್ ಲಾಕ್ ಕ್ಲಿಯರ್ ಅಂತ ಇದು. ಇದರಲ್ಲಿ ಡ್ರಿಪ್ ಲಾಕ್ ಡಿಫ್ಯೂಷನ್ ಅಂತ ಬರ್ತದೆ. ಈಗ ಆ್ಯಕ್ಚುಲಿ ನಮ್ಮ ಸನ್ಲೈಟ್ ಕಡಿಮೆ ಇರೋ ಜಾಗಕ್ಕೆ ಡ್ರಿಪ್ ಲಾಕ್ ಕ್ಲಿಯರ್ ಯೂಸ್ ಮಾಡ್ತಾರೆ. ಆ್ಯಕ್ಚುಲಿ ಇವರು ಡ್ರೈಯರ್ಗಳ ಸರದಾರ ಅಂತಲೇ ಹೇಳ್ಬೋದು. 3-4 ಡ್ರೈಯರ್, ಇಂಥ ಡ್ರೈಯರ್ಗಳು ಇಟ್ಕೊಂಡಿದ್ದಾರೆ. ಇಲ್ಲೊಂದು ಡ್ರೈಯರ್ ದೊಡ್ಡದು, ಆಮೇಲೆ ಕೆಳಗೆ ಸಹ ಸೇಮ್ ಸೈಜ್ ಇದು, ಸೇಮ್ ಸೈಜ್ ಅಲ್ಲ ಇನ್ನು ದೊಡ್ಡ ಸೈಜ್ಗಳು, ಒಂದು ಸೇಮ್ ಸೈಜ್ ಇದು, ಮತ್ತೊಂದು ಇನ್ನೊಂದು ಅದರ ಪಕ್ಕದಲ್ಲಿ ಮಾಡಿದ್ದಾರೆ.
ಸೇಮ್ ಸೈಜ್, ಒಂದು ಸೇಮ್ ಸೈಜ್.
ಮತ್ತೆ ಇನ್ನು ಬೇರೆ ಕಡೆ ಸಹ ಮಾಡೋದ್ರಿಂದ ಅಡಿಕೆ ಜಾಸ್ತಿ ಇರ್ತದೆ, ಹಾಗೆ ಹಾಕ್ಲಿಕ್ಕೆ ಕೂಡ ಅಷ್ಟೇ. ಮತ್ತು ಈಗ ಮಾತ್ರ ಅಂದರೆ ಅಡಿಕೆ ಬರ್ತಾ ಉಂಟು, ಕೆಳಗಿನ ಡ್ರೈಯರ್ ಎಲ್ಲ ಫುಲ್ ಆಗ್ತಾ ಉಂಟು. ಈಗ ಇದಕ್ಕೆ ಅಡಿಕೆ ಪ್ರವೇಶ ಆಗಬೇಕಷ್ಟೇ. ಇದರಲ್ಲಿ ಈಗ ಟೆಂಪರರಿ ಆಗಿ ಈ ಸೌದೆ ಯಾವುದನ್ನು ಬೇಕಾದ್ರೂ ಒಣಗಿಸ್ಬೋದು ಇದ್ರ ಒಳಗೆ. ಈಗ ನಾವು ಅರ್ಜೆಂಟ್ ಇದ್ದರೆ ಬಟ್ಟೆ ಒಣಗಿಸ್ಬೋದು, ಇಲ್ಲಾಂದ್ರೆ ರಬ್ಬರ್ ಒಣಗಿಸ್ಬೋದು, ಪೆಪ್ಪರ್ ಒಣಗಿಸ್ಬೋದು, ಯಾವುದಕ್ಕೂ ಕೂಡ ಇದು ಸೇಮ್ ಡ್ರೈಯರ್, ಏನು ಡಿಫರೆನ್ಸ್ ಇಲ್ಲ. ಇದೀಗ ಇದರಲ್ಲಿ ಈಗ ವೆಂಟಿಲೇಷನ್ ಬಗ್ಗೆ ನೀವು ಮಾತಾಡೋದಾದ್ರೆ, ಈಗ ನಾವು ಆ್ಯಕ್ಚುಲಿ ಒಳಗೆ ಬಂದಮೇಲೆ ಡೋರ್ ಕ್ಲೋಸ್ ಮಾಡ್ತೇವೆ, ಒಳಗೆ ಫುಲ್ ಹೀಟ್ ಆಗ್ತದೆ. ಹೀಟ್ ಆದಮೇಲೆ ನಮ್ಮ ಈ ಹಾಟ್ ಏರ್ ಎಲ್ಲಿ ಪಾಸ್ ಆಗ್ತದೆ ಅಂತ ಹೇಳ್ಬೋದಾ?
ಇದರಲ್ಲಿ ಆಚೆ ಸೈಡಿನಲ್ಲಿ ಒಂದು ಎಕ್ಸಾಸ್ಟ್ ಫ್ಯಾನ್ ಕೊಟ್ಟಿದ್ದೇವೆ, ಒಂದು ನಿಮಗೆ ಅದರಲ್ಲಿ ಹೋಗ್ತದೆ ಹೀಟು.
ಹಾಂ ಹಾಂ ಹಾಂ
ಮತ್ತೆ ಮೇಯ್ನ್ ಆಗಿ ಪ್ರೈಮರಿ ಆಗಿ ಇಲ್ಲಿ ಇದರಲ್ಲಿ ಮೇಲೆ ನಿಮಗೆ ಮೇಲೆ ತಲೆಯಿಂದ ತಲೆಗೆ ಫುಲ್ ಓಪನ್ ಇದೆ.
ಇಲ್ಲಿ ಸರಿ ಸರಿ. ಇದು ಓಪನ್ ಅಲ್ಲ ಇದು.
ಹೌದು
ಎರಡು ನೀವಂದ್ರೆ ಆ್ಯಕ್ಚುಲಿ ಇದು ಮಾಡು ಎರಡು ಕೊಟ್ಟಿದ್ರಿ.
ಹೌದು.
ಹಾಂ ಹಾಂ, ಒಂದು ಸಿಂಗಲ್ ಮಾಡಲ್ಲ ಇದು.
ಅಲ್ಲ,
ಇದು ಒಂದು ಮಾಡು, ಅದರ ಮೇಲೆ ಪಾಸಾಗಿ ಆ್ಯಕ್ಚುಲಿ ಗ್ಯಾಪು ಮಧ್ಯದಲ್ಲಿ ಈ ಬಿಸಿ ಗಾಳಿ ಎಲ್ಲ ಮಧ್ಯದಲ್ಲಿ ಹೋಗಿ ನುಗ್ಗಿ.
ಹೌದು ಹೌದು. ಬಿಸಿ ಗಾಳಿ ಸೈಡಿಂದ ತಣ್ಣನೆ ಗಾಳಿ ಬಂದ ಮೇಲೆ ಬಿಸಿ ಗಾಳಿ ಎಲ್ಲ ಮೇಲೆಯಿಂದಾಗಿ ಹೊರಗೆ ಹೋಗ್ತದೆ.
ಈಗ ಸೈಡಿನ ತಣ್ಣನೆ ಗಾಳಿ ಬರ್ತದೆ ಅಂತ ಹೇಳಿದ್ರಿ, ಅದು ಎಲ್ಲಿಂದ ಬರ್ತದೆ?
ಅದು ಹೋಲ್ಸ್ ಇಟ್ಟಾಗಿದೆ.
ಅದು ಇಲ್ಲಿ ಸೈಡ್ ಇಲ್ಲಿ ಅಲ್ಲಿ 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 ಹೋಲ್ಸ್ಗಳು ಇಟ್ಟಾಗಿದೆ, ಏರ್ ವೆಂಟ್ಸ್ ಇಟ್ಟಾಗಿದೆ.
ಓಹೋ, ಏರ್ವೆಂಟ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಸರಿ ಸರಿ.
ಮತ್ತೆ ಸ್ವಲ್ಪ ಕಲ್ಲು ಕಟ್ಟಿದ್ರಲ್ಲಿ ಕಲ್ಲಿಂದ ಹೊರಗೆ ಉಂಟು ಸ್ವಲ್ಪ ಟರ್ಪಲ್ ಪಟ್ಟಿಯಿಂದ ಹೊರಗೆ ಆಗಿ ಒಂದು ಸ್ವಲ್ಪ ಗ್ಯಾಪ್ ಇದೆ, ಅಲ್ಲಿಂದ ಸಕ್ಷನ್ ಆಗಿ ಬರ್ತದೆ ಗಾಳಿ
ಹಾಂ ಹಾಂ ಹಾಂ, ಇದೀಗ ಇಂಟೇಕ್ ಆಮೇಲೆ ಎಕ್ಸಾಸ್ಟ್ ಅಲ್ಲಿ ಮೇಲೆ.
ಎಕ್ಸಾಸ್ಟ್ ಅಲ್ಲಿ ಮೇಲೆ.
ಸರಿ ಸರಿ, ಅಂದರೆ ತುಂಬ ಚೆನ್ನಾಗಿ ಕಟ್ಟಿದ್ದೀರಿ. ಇದೀಗ ಈ ಟಾರ್ಪಲ್ಲಿದ್ದು ಡ್ಯೂರೇಬಿಲಿಟಿ ಎಷ್ಟು ಐಡಿಯಾ ಇಲ್ಲ ನನಗೆ.
ಅದೇ ಡ್ಯೂರೇಬಿಲಿಟಿ ಈಗ ಅಂದ್ರೆ ಈ ಗೂಡು
ಅವರ ಕಂಪನಿಯವರ ಪ್ರಕಾರ ಮೋಸ್ಟ್ಲಿ 8-10 ವರ್ಷ ಬರ್ತದೆ ಕಾಣ್ತದಲ್ಲ ಮಿನಿಮಮ್.
ಅದೇ ಇದರ UV coating ಇದಕ್ಕೆ ಕೊಟ್ಟಿದ್ದಾರೆ ಈ ಟರ್ಪಲಿಗೆ.
ಹಾಂ ಹಾಂ ಹಾಂ
UV ಕೋಟಿಂಗಿಗೆ ಅವರು ಅವರ ವೆಬ್ಸೈಟಿನ ಪ್ರಕಾರ 3 ವರ್ಷ ಅದರ ಇದು ಲೈಫ್ ಅಂತ ಹಾಕಿ ಕ್ಲಾಸ್ ಇದೆ.
ಹಾಂ ಹಾಂ
ಬಟ್ ನಮ್ಮ ಈ ಗೂಡು ಮಾಡಿದವರು ಹೇಳಿದ್ದಾರೆ ಈ ಟರ್ಪಲ್ ಹಾಕಿ ಸಾಮಾನ್ಯ ಒಂದು 8-10 ವರ್ಷ ಆದಲ್ಲಿ ಸಹ ಟರ್ಪಲ್ ಏನಾಗಲಿಲ್ಲ ಅಂತ ಹೇಳಿದ್ದಾರೆ.
ಹಾಂ ಹಾಂ. ಆ್ಯಕ್ಚುಲಿ UV ಪ್ರೊಟೆಕ್ಷನ್ ಮೋಸ್ಟ್ಲಿ ನನಗೆ ಗೊತ್ತಿದ್ದಾಗೆ ಅಡಿಕೆಗೆ ಬೇಕಾಗೋದಿಲ್ಲ ಕಾಣ್ತದೆ, ಫುಡ್ ಐಟಮ್ಸಿಗೆ ಮಾತ್ರ ಬೇಕಾಗೋದು ಕಾಣ್ತದೆ. ಇರಲಿ ಇದು. ಆಮೇಲೆ ನೀವು ಸ್ಟ್ರಕ್ಚರ್ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಈಗ ಸಿಂಪಲಾಗಿ ದೊಡ್ಡದಲ್ಲಿ ಸಹ ಮಾಡಿದ್ದಾರೆ. ನಾವೀಗ ಅಲ್ಲಿ ಒಂದು ಡ್ರೈಯರ್ ನೋಡಿ ಆಯಿತು. ಈಗ ಡ್ರೈಯರ್ಗಳನ್ನ ನೋಡ್ತಾ ಹೋಗುವಂತ. ಈಗ ಇದೊಂದು ಸೆಕೆಂಡ್ ಡ್ರೈಯರ್, ಇನ್ನೊಂದು ಅಲ್ಲಿ ಮೂರನೇದು ಉಂಟು. ಈಗ ಇದನ್ನು ನಾವು ನೋಡುವಲ್ಲ, ಬನ್ನಿ. ಇದೀಗ ಸೇಮ್ ಸೈಜ್ ಡ್ರೈಯರ್ ಅಲ್ಲ, ಸೇಮ್ ಸೈಜ್ ಇದು
ಸೇಮ್ ಸೈಜ್ ಹೌದು, 40 70.
40 70 ಇದು ಸೈಜ್. ಇದೀಗ ಹೇಳ್ತಾ ಹೋಗೋದಾದ್ರೆ, ಈಗ ಸ್ಟಾರ್ಟಿಂಗಲ್ಲಿ ನೀವು ಇದು ಕಾಂಟ್ರಾಕ್ಟ್ ಕೊಟ್ರಾ ಅಲ್ಲ ನೀವು ಮೆಟೀರಿಯಲ್ ಕೊಟ್ಟು ಲೇಬರಲ್ಲಿ ಮಾಡಿಸಿದ್ರಾ ಹೇಗೆ ಅಂತ ಗೊತ್ತಾಗಲಿಲ್ಲ.
ನಾವು ಇದನ್ನು ಮೆಟೀರಿಯಲ್ ಅವರು ತಂದು ಅವರಿಗೆ ಲೇಬರ್ ಕಾಂಟ್ರಾಕ್ಟ್ ಕೊಟ್ಟದ್ದು, ಸ್ಕ್ವೇರ್ ಫೀಟಿಗೆ ಇದಕ್ಕೆ ಕೊಟ್ಟದ್ದು.
ಲೇಬರ್ ಕಾಂಟ್ರಾಕ್ಟ್. ಸ್ಕ್ವೇರ್ ಫೀಟ್ ಅಂದರೆ ಈಗ ಮೇಲಿನ ಸ್ಕ್ವೇರ್ ಫೀಟ್ ಲೆಕ್ಕ, ಅಲ್ಲಿ ನೆಲದ ಸ್ಕ್ವೇರ್ 70 40 70 ಇಂಟು 40ರದ್ದು ಸ್ಕ್ವೇರ್ ಫೀಟ್ ಇಂಟು ಮಾಡಿ ಅದರ ಮೇಲೆ ಅದ್ರ ಅದಕ್ಕೀಗ 2008 ಗುಣಿಸು 18 ರೂಪಾಯಿ ಹೇಳಿದ್ರಲ್ಲ ಸ್ಕ್ವೇರ್ ಫೀಟಿಗೆ ಲೇಬರ್ ಚಾರ್ಜ್.
ಅಲ್ಲ, 70 40ರ 70 40 2800. ಹೌದು, ಬಿಲ್ಲಿಗೆ ಆಗಿದೆ.
ಆಮೇಲೆ ಮೆಟೀರಿಯಲ್ಸ್ ಎಲ್ಲ ನಿಮ್ಮದೇ.
ಹೌದು,
ಮತ್ತು ಬೇರೆ ಅವರೀಗ ಬಂದಮೇಲೆ ಅದರಲ್ಲಿ ಈಗ ಯಾವುದು ಕಂಬ ಅವರು ಹಾಕಿ ಪೋಸ್ಟಿಂಗೆಲ್ಲ ಅವರೇ ಹಾಕಿ ಹೋಗ್ತಾರಲ್ಲ ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಫಸ್ಟ್ ಅದೇ ಅದು ಕಂಬ ಹಾಕ್ತಾರೆ, ಮತ್ತು ಫುಲ್ಲು ಸ್ಟ್ರಕ್ಚರ್ ರೆಡಿ ಮಾಡ್ತಾರೆ.
ಹಾಂ
ಆಮೇಲೆ ನಾವು ಅದಕ್ಕೆ ಫುಲ್ಲು ಕಲ್ಲು ಕಟ್ಟಿ ಕೊಡಲಿಕ್ಕೆ ಫುಲ್ಲು
ಹಾಂ ಕಲ್ಲು ಆಮೇಲೆ ನೆಲದ ಲೆವೆಲಿಂಗೆಲ್ಲ ನಮ್ಮ ಕೆಲಸ ಅದು.
ಎಲ್ಲ ನಾವು ಮಾಡಿದ ನಂತರ ಅವರು ಬಂದು ಟರ್ಪಲ್ ಹಾಕಿ ಹೋಗ್ತಾರೆ.
ಹಾಂ, ಸರಿ ಸರಿ. ಈಗ ನಿಮ್ಮ ವೀಕ್ಷಕರ ರೆಫರೆನ್ಸಿಗೆ ಬೇಕಂತಂದರೆ ಈಗ ಮೆಜರ್ಮೆಂಟ್ ಕೂಡ ಹೇಳುವ, ಎಷ್ಟೆಷ್ಟು ಯಾವ ಮೆಟೀರಿಯಲ್ ಎಷ್ಟು ಥಿಕ್ನೆಸ್ ಇದು ಯೂಸ್ ಮಾಡಿದ್ದಾರೆ ಅಂತ. ಇಲ್ಲಿ ಪೋಸ್ಟ್ ಹಾಕಿದ್ದಾರೆ, ಈಗ ಪೋಸ್ಟ್ ಹೇಳ್ತೇವೆ ನಾವು. ಈ ಪೋಸ್ಟ್ನ ಥಿಕ್ನೆಸ್ ಈಗ ಮೆಜರ್ಮೆಂಟ್ ಬಂದು ಇದೀಗ ಅಗಲ 2.5 ಇಂಚು, ಇದರ ದಪ್ಪ 1.5 ಇಂಚು. ಇದಂದರೆ ಸ್ವಲ್ಪ ಹೆವಿ ಮೆಟೀರಿಯಲ್ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಸಹ ಅಷ್ಟೇ ಸೇಮ್ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಈಗ ಅಡ್ಡ ಫ್ರೇಮ್ ವರ್ಕ್ ಇದು. ಇದೀಗ ಪರ್ಲಿನ್ ಹೇಳ್ತೇವೆ. ಇದರ ಅಗಲ ಬಂದು 2 ಇಂಚು, ದಪ್ಪ ಬಂದು 1 ಇಂಚು. ಇದು ಸಹ ಹೆವಿ ಮೆಟೀರಿಯಲ್ಲೇ ನೋಡಿ, ಇಷ್ಟು ಈ ಥರ ಉಂಟು ಇದು.
ಇದು ಪೋಸ್ಟ್ ಹೇಳ್ತೇವೆ. ಇದರದ್ದು ಸ್ಪೇಸಿಂಗ್ ಬಂದು ಇಲ್ಲಿಂದ ಇಲ್ಲಿ ಬರ್ತದೆ, ಇಲ್ಲ ಇನ್ನೊಂದು. ಇದರದ್ದು ವಿಡ್ತ್ ಬಂದು 10 ಫೀಟ್. ಇದು ಪರ್ಲಿನ್, ಪರ್ಲಿನ್ ಟು ಪರ್ಲಿನ್ ಇಲ್ಲಿಂದ ಇಲ್ಲಿಗೆ 7 ಫೀಟ್ ಹಾಕಿದ್ದಾರೆ. ಈಗ ಇದು ಕೆಳಗಿದೆ ಯಾಕೆ ಅಂತ ಕೇಳ್ಬೋದು. ಅಂದರೆ ಈಗ ಲಾಸ್ಟ್ ಕ್ಲೋಸರ್ ಇದು. ಅದರ ಮೇಲೆ ಇದು ಹೊರಗಿನ ಸೈಡಿಂದ ಇದಕ್ಕೆ ಚಾನಲ್ ಹಾಕಿದ್ದಾರೆ. ಅಂದರೆ ಇದನ್ನೀಗ ನಾವು ಈಗ ಶೀಟು ಅಲ್ಲೊಂದು ಚಾನಲ್, ಇಲ್ಲೊಂದು ಚಾನಲ್. ಇದು ಸಹ ಅಷ್ಟೇ ಥಿಕ್ನೆಸ್ ಈಗ ಮೆಜರ್ಮೆಂಟ್ ಸೇಮ್ ಇದೆ, ಪರ್ಲಿನ್ ಇದೆ, 2 ಮತ್ತು 1 ಇಂಚಿದು. ಈಗ ಇದರಲ್ಲಿ ಈ ರೈಲಿಂಗ್ ಮತ್ತು ಈ ಚಾನಲ್ ಮತ್ತು ಅದರ ಲಾಕ್ ಹೊರಗಿಂದ ಹಾಕ್ತಾರೆ. ಒಂದು ಲಾಕ್ ಅಲ್ಲೇ ಹಾಕ್ತಾರೆ, ಅದರ ಮೇಲೆ ಶೀಟ್ ಎಳಿತಾರೆ, ಇಲ್ಲಿ ಹಾಕ್ತಾರೆ. ಈ ಡ್ರೈಯರ್ನ ಬಗ್ಗೆ ಹೇಳೋದಾದರೆ ಇಲ್ಲಿ ಈ ಸೈಡಿದು ಈ ಬ್ರ್ಯಾಕೆಟ್ ಇದು 5 ಫೀಟ್ ಹೈಟ್, 5 ಫೀಟ್ ಹೈಟ್ ಬರ್ತದೆ ಇಲ್ಲಿಂದ ಇಲ್ಲಿಗೆ. ಅದರ ಮೇಲೆ ಇಲ್ಲಿ ಸೆಂಟರ್ ಇಲ್ಲಿ ಎ ಶೇಪ್ ಇದು, ಇಲ್ಲಿ ಸೆಂಟರ್ ಇದು ಈ ಹೈಟ್ ಬಂದು 10 ಫೀಟ್ ಬರ್ತದೆ ಇಲ್ಲಿಂದ ಇಲ್ಲಿಗೆ. ಇಲ್ಲಿ ಒಳಗೆ ಬಂದಾಗ ಬಿಸಿ ತಡ್ಕೊಳ್ಳಿಕ್ಕೆ ಮತ್ತೆ ಆಗುದಿಲ್ಲ, ಹಾಗೆ ಅದಕ್ಕೋಸ್ಕರ ಈಗ ಅಲ್ಲಿ ಮೈನ್ ಡೋರು, ಇಲ್ಲಿಗ ಇನ್ನೊಂದು ಚಿಕ್ಕ ಒಂದು ಏರ್ವೆಂಟ್ ಅಂತ ಹೇಳ್ಬೋದು, ಅಥವಾ ಏನಾದರೂ ಅರ್ಜೆಂಟ್ ಇದ್ರೆ ಆ ಕಡೆ ಈ ಕಡೆ ಓಡಾಡ್ಲಿಕ್ಕೂ ಆಗ್ತದೆ. ಇದೀಗ ಓಪನ್ ಇಟ್ಟದಕ್ಕೆ ನಾವೀಗ ಕೂಲ್ ಆಗಿದೆ, ಇಲ್ಲಿಂದ ಗಾಳಿ ಬಂತು. ಇಲ್ಲ ಅಂತಂದ್ರೆ ಈಗ ಬಿಸಿಲಿಲ್ಲ, ಬಿಸಿಲ ಟೈಮಲ್ಲಿ ತುಂಬಾ ಕಷ್ಟ ಆಗ್ತದೆ ಇದರ ಒಳಗಿರೋದು. ಹಾಗೆ ಇದರ ಸೈಜ್ ಬಂದು ಇದೀಗ ಮಾಮೂಲಿ ಹೈಟ್ ನಾನು ಆಗ ಹೇಳಿದಾಗೆ ಇದು 5 ಫೀಟ್ ಹೈಟ್. ಇಲ್ಲಿ ಸ್ವಲ್ಪ ಕಡಿಮೆ ಇರ್ಬೋದು, ಅಂದ್ರೆ ಇದು ಈ ಲೆವೆಲ್ ಅಡ್ಜಸ್ಟ್ ಮಾಡ್ಲಿಕ್ಕೋಸ್ಕರ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ಅಂತ ಕಾಣ್ತದೆ ಅಷ್ಟೇ. ಇದೀಗ ಡೋರ್ ಸೈಜ್ ಬಂದು 3.5 ಫೀಟ್ ಉಂಟು ಇದು ಈ ಡೋರು.
ಹೌದಾ?
ಇದೀಗ ನಾನಾಗಲೇ ಹೇಳಿದೆ ಟ್ರ್ಯಾಕ್ಟರ್ ಎಲ್ಲ ಒಳಗೆ ಬರುವಾಗೆ ಇದು ಪ್ರೊವಿಷನ್ ಇಟ್ಟಿದ್ದಾರೆ ಅಂತ. ಈಗ ನೀವು ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಆಯಿತು. ಇದು ಈಗ ಸಣ್ಣ ಟ್ರ್ಯಾಕ್ಟರ್, ಇನ್ನೊಂದು ದೊಡ್ಡ ಟ್ರ್ಯಾಕ್ಟರ್ ಉಂಟು ಹೈಟ್ ಇದೆ, ಅದು ಕೂಡ ಇದರ ಒಳಗೆ ಅಲ್ಲಿ ತುದಿ ತನಕ ಹೋಗ್ತದೆ. ಈಗ ಅವಶ್ಯಕತೆ ಇಲ್ಲ, ಹಾಗೆ ಇಲ್ಲಿ ತನಕ ಇಲ್ಲಿ ಬಂದು ನಿಲ್ಲಿಸಿದ್ದಾರೆ ಅಷ್ಟೇ. ನಾನು ದೊಡ್ಡ ಟ್ರ್ಯಾಕ್ಟರ್ ಹೇಳಿದೆ, ಅದೇ ಟ್ರ್ಯಾಕ್ಟರ್ ಇದು. ಇದರ ಟೈರ್ ನನ್ನ ಹೈಟಿಗೆ ಉಂಟಿದು. ಬಗ್ಗೆ ಹೇಳೋದಾದ್ರೆ ಇದೀಗ ಡ್ರೈಯರ್ ನೀವೀಗ ಚೆನ್ನಾಗಿ ಕಾಣ್ತಾ ಉಂಟೆಲ್ಲ, ಈಗ ಎಷ್ಟು ಚೆನ್ನಾಗಿದೆ ಅಂತ ನೀವು ಹೇಳಬೇಕು. ನಿಮ್ಮ ಇದರಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಬೋದಿತ್ತು ಅಂತ ಅನಿಸೋ ಪಾಯಿಂಟ್ ಅನ್ನೋದಿದ್ರೆ ಒಂದು ಹೇಳಿ.
ಇದರಲ್ಲಿ ಇಂಪ್ರೂವ್ಮೆಂಟ್ ಅಂದರೆ ಇದರಲ್ಲಿ ಮೆಟಲ್ ಡೋರಿನ ಬಗ್ಗೆ ಬದಲು ಆ ಟೈಪ್ ಇದು ಅದರದ್ದೇ ವಿನೆಗರ್ ಶೀಟ್ ಹಾಕಿಯೇ ಇದು ಇದರಲ್ಲಿ ಉಂಟು ಈ ವುಡ್ಡಲ್ಲಿ ಆ ಟೈಪಿನಲ್ಲಿ ಮಾಡಿದರೆ ಉತ್ತಮ.
ಎಲ್ಲಿ ನೋಡುವಲ್ಲ,
ಅಲ್ಲಿ ಇಲ್ಲದ್ರೆ ಇದಾಗ್ತದೆ ಎಂಥದ್ದು ಹೀಟ್.
ಅಲ್ಲಿ ಆ ಡೋರಿದ ಆ ಮೆಟಲ್ ಶೀಟಿದಲ್ಲಿ ಒಳಗೆ ಬಿಸಿಲು ಬೀಳುವುದಿಲ್ಲ ಹೇಳ್ತಿದ್ದೀರಲ್ಲ, ಸರಿ ಸರಿ. ಅಲ್ಲಿ ಸ್ವಲ್ಪ ನೆರಳು ಬರ್ತದೆ, ಹಾಗೆ ಬಿಸಿಲು ಒಣಗೋದು ಕಡಿಮೆ ಆಗ್ತದೆ. ಅದ್ರ ಬದಲು ಈ ಥರ ಆದರೆ ಒಳ್ಳೇದು ಅಂತ ಹೇಳ್ತಿದ್ದೀರಿ.
ಇದರಲ್ಲೀಗ ಡೋರ್ ಸೈಜ್ ಸೇಮ್ ಮತ್ತು ಫ್ರೇಮ್ಸ್ ಅಷ್ಟೇ ಸೇಮ್ ಫ್ರೇಮ್ ಯೂಸ್ ಮಾಡಿದ್ದಾರೆ. ಅದರಲ್ಲಿ ಶೀಟ್ ಮೆಟಲ್ ಶೀಟ್ ಯೂಸ್ ಮಾಡಿದ್ದಾರೆ. ಇದರಲ್ಲಿ ಈಗ ಜಿನಗರ್ ಸೇಮ್ ಶೀಟ್ ಯೂಸ್ ಮಾಡಿದ್ದಕ್ಕೆ ಇದೀಗ ಲೈಟ್ ಟ್ರಾನ್ಸ್ಮಿಟ್ ಆಗ್ತದೆ ಒಳಗಡೆಗೆ. ಈಗ ಆಶ್ರಯ ಅವರು ಮತ್ತೆ ಪುನಃ ನಮ್ಮ ಜಾಯ್ನ್ ಆಗಿದ್ದಾರೆ, ಇನ್ನು ಅವ್ರ ಜೊತೆಲಿ ಕಂಟಿನ್ಯೂ ಮಾಡುವ. ಇದೀಗ ಇಲ್ಲಿ ಡ್ರಿಪ್ ಲಾಕ್ ಡಿಫ್ಯೂಸ್ಡ್ ಬರ್ತದೆ ಕಾಣ್ತಾ ಉಂಟು. ಅಲ್ಲಿ ಡ್ರಿಪ್ ಲಾಕ್ ಕ್ಲಿಯರ್ ಇತ್ತು. ಹಾಗೆ ಅದಕ್ಕೂ ಇದಕ್ಕೂ ಯಾಕೆ ಚೇಂಜ್ ಮಾಡಿದಿರಿ?
ಅದರಲ್ಲಿ ಟ್ರಾನ್ಸ್ಮಿಷನ್ ರೇಟ್ ಜಾಸ್ತಿ, ಹೀಟ್ ಟ್ರಾನ್ಸ್ಮಿಷನ್ ಅರೌಂಡ್ 90%.
ಹಾಂ ಹಾಂ
ಇದರಲ್ಲಿ ಹೀಟ್ ಟ್ರಾನ್ಸ್ಮಿಷನ್ ರೇಟ್ ಕಡಿಮೆ. ಅಂದರೆ ಅದರಲ್ಲಿ ಟೆಂಪ್ರೇಚರ್ ಜಾಸ್ತಿ ಉಳಿತದೆ, ಇದರಲ್ಲಿ ಸ್ವಲ್ಪ ಟೆಂಪ್ರೇಚರ್ ಕಡಿಮೆ. ಅದಂದರೆ ನಾವು ಅದಂತ ನಾವೇ ತಂದು ಹಾಕಿದ್ದು ಟರ್ಪಲ್. ಇದು ನಾವು ಟರ್ಪಲ್ ಗೂಡು ಮಾಡುವವರ ಕೈಯಿಂದ ತೆಕ್ಕೊಂಡದ್ದು.
ಹಾಂ ಹಾಂ
ಹಾಗೆ ಅವರು ಇದನ್ನು ಡಿಫ್ಯೂಸ್ಡ್ ಹಾಕಿದರು.
ಹಾಂ
ಮತ್ತೆ ಹಾಕಿದ ನಂತರ ನಮಗೆ ಕರೆಕ್ಟ್ ಡಿಫರೆನ್ಸ್ ಅದರಲ್ಲಿ ಅಷ್ಟು, ಅದರಲ್ಲಿ ಬಂದಷ್ಟು ಟೆಂಪ್ರೇಚರ್ ಇದರಲ್ಲಿ ಟೆಂಪ್ರೇಚರ್ ಅಷ್ಟು ರಿಟೈನ್ ಆಗ್ತಾ ಇಲ್ಲ.
ಹಾಂ ಹಾಂ. ಅಲ್ಲ, ನೀವು ಅದರ ಬಗ್ಗೆ ಈಗ ನಮ್ಮ ವೀಕ್ಷಕರಿಗೆ ಏನು ಹೇಳಿ ಬಯಸ್ತೀರಿ? ಅದು ಈಗ ಕ್ಲಿಯರ್ ಒಳ್ಳೇದು ಅಂತ ಹೇಳ್ತಾ ಇದ್ದೀರಾ, ಅಲ್ಲ ಡಿಫ್ಯೂಸ್ಡ್ ಹಾಕ್ಬೋದು ಅಂತ ಸಜೆಷನ್?
ಅದೇ ನಮಗೆ ಮೇಯ್ನ್ ಆಗಿ ಡ್ರೈಯಿಂಗ್ ಪರ್ಪಸ್ ಇರುವ ಕಾರಣ ಡ್ರಿಪ್ ಲಾಕ್ ಕ್ಲಿಯರ್ ಹಾಕಿದರೆ ಟ್ರಾನ್ಸ್ಮಿಷನ್ ರೇಟ್ ಆಗಿ ಹೀಟ್ ರಿಟೆನ್ಷನ್ ಜಾಸ್ತಿ ಇರುವ ಕಾರಣ ಡ್ರಿಪ್ ಲಾಕ್ ಕ್ಲಿಯರೇ ಬೆಟರ್ ನಮ್ಮ ಇಲ್ಲಿಗೆ.
ಹಾಂ ಹಾಂ ಹಾಂ, ಬೇಗ ಬೇಗ ಡ್ರೈ ಆಗ್ತದೆ.
ಹೌದು,
ಅದೇ ಈಗ ಈ ಜಿನಗರ್ ಅಥವಾ ಯಾವುದೇ ಶೀಟಲ್ಲಿ ಥಿಕ್ನೆಸ್ ಮೈಕ್ರಾನ್ ಲೆಕ್ಕದಲ್ಲಿ ಹೇಳ್ತಾರೆ. ಅದೀಗ ಇದಕ್ಕೆ ಎಷ್ಟು ಮೈಕ್ರಾನ್ ಯೂಸ್ ಮಾಡಿದಿರಿ?
ಇದೀಗ 200 ಮೈಕ್ರಾನ್ ಥಿಕ್ನೆಸ್ಸು.
ಹಾಂ, 200 ಮೈಕ್ರಾನ್.
ಹೌದು,
ಈಗ ಕಡಿಮೆದಂದರೆ ಸ್ವಲ್ಪ ಡ್ಯೂರಬಿಲಿಟಿ ಮೋಸ್ಟ್ಲಿ ಕಡಿಮೆ ಇರ್ಬೋದು.
ಕಡಿಮೆ ಇರ್ತದೆ. ಹೌದು
ಇದೆ ಬೆಟರ್ 200 GSM ಇದು, ಸಾರಿ ಮೈಕ್ರಾನ್ ಹಾಕೋದು.
ಹೌದು ಹೌದು ಹೌದು,
ಅದೇ GSM ಮತ್ತು ಮೈಕ್ರಾನ್ ಡಿಫರೆನ್ಸ್ ಬರ್ತದೆ. GSM ಅದಂದರೆ grams per square metre ಬರ್ತದೆ.
grams per
ಅದೀಗ ಅದರಲ್ಲಿ ನಾವು ಹೇಳೋದು ಬೇಡ, ನಾವು ಮೈಕ್ರಾನಲ್ಲಿ ಹೇಳಿದರೆ ಥಿಕ್ನೆಸ್ ಯಾವುದೇ ವಸ್ತುವಿನ ಈ ಶೀಟ್ಗಳದ್ದು ಯಾವುದು ಥಿಕ್ನೆಸ್ ಮೈಕ್ರಾನಲ್ಲಿ ಹೇಳಿದರೆ ಕರೆಕ್ಟ್ ಆಗ್ತದೆ. ಹಾಗೆ 200 ಮೈಕ್ರಾನ್ ಇದ್ದಿದ್ದು Sheet.
ಥಿಕ್ನೆಸ್. ಹೌದು.
ಓಕೆ. ಈಗ ನಿಮ್ಮ ಈಗಂದರೆ ನಾವು ಅನುಭವ ಎಷ್ಟಿದ್ರೂ ಸಾಕಾಗೋದಿಲ್ಲ, ಮತ್ತೆ ಮತ್ತೆ ಕಲಿದಿರ್ತದೆ. ಹಾಗೆ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ. ಈಗ ಈ ಸ್ಟ್ರಕ್ಚರ್ ಅಂದರೆ ಈಗ ಸ್ಟ್ರಾಂಗ್ ಸ್ಟ್ರಕ್ಚರ್, ಇದಕ್ಕೀಗ ಒಂದು ಅವರು ಕಾಂಟ್ರಾಕ್ಟ್ ಕೊಡಲಿಲ್ಲ, ಲೇಬರಲ್ಲಿ ಮಾಡಿಸಿದ್ದಾರೆ. ಈಗ ನಾನು ಮೆಜರ್ಮೆಂಟ್ ಎಲ್ಲ ಹೇಳಿದ್ದೇನೆ. ಈಗ ಈ ಮೆಜರ್ಮೆಂಟ್ ಒಂದು ಐಡಿಯಲ್ ಮೆಜರ್ಮೆಂಟು. ಈಗ ಯಾವುದೇ ಈಗ ಮೇಯ್ನ್ ಈಗ ಯಾವುದು ನಮ್ಮ ವಿಂಡ್ ಪವರ್ ಯಾವ್ದು ಇರ್ತದೆ, ಜೋರಾಗಿ ಗಾಳಿ ಬಂದರೆ ಬೆಂಡ್ ಆಗೋದು ಇಲ್ಲಾಂದರೆ ಹಾರಿ ಹೋಗೋದು ಅನ್ನೋ ಪ್ರಾಬ್ಲಮ್ ಇರ್ತದೆ. ತುಂಬ ತೆಳ್ಳಗೆ ಮಾಡಿದೆ, ಅದಕ್ಕೋಸ್ಕರ ಇದು ಐಡಿಯಲ್ ಸ್ಟ್ರಕ್ಚರ್. ಮತ್ತು ಈಗ ಕಾಂಟ್ರಾಕ್ಟರ್ ತಗೊಳ್ತಾ ಇದ್ದಾರೆ ಅಂದರೆ ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ಕೆಲವರು ಈ ಮೆಟೀರಿಯಲ್ ಈಗ ಸಪೋಸ್ ಇದು ಯಾವ ಥರ ಈಗ ಅಂದರೆ ಕಡಿಮೆ ಖರ್ಚಂದರೆ ಅವರಿಗೆ ಆ್ಯಕ್ಚುಲಿ ಅದು ಉಳಿತಾಯ ಬರ್ತದೆ. ಈಗ ಫುಲ್ ಕಾಂಟ್ರಾಕ್ಟ್ ತಗೊಳ್ತಾರೆ, ಅದರಲ್ಲಿ ಅವರಿಗೆ ಉಳಿತಾಯ ಬರಲಿಕ್ಕೋಸ್ಕರ ಇದೀಗ 7 ಫೀಟಿಗೆ ಹಾಕೋ ಬದಲಿಗೆ ಈಗ 9 ಫೀಟು, 10 ಫೀಟು, 11 ಫೀಟು ಆ ಥರ ಹಾಕ್ತಾ ಹೋಗ್ತಾರೆ. ಎಷ್ಟು ಹಾಕಿದರೂ ಅದರ ಸಪೋರ್ಟ್ ಅದು ನಿಲ್ತದೆ, ಆದರೆ ಚೆನ್ನಾಗಿ ನಿಲ್ಲುವುದಿಲ್ಲ. ಮತ್ತು ಲಾಂಗ್ ಟರ್ಮಲ್ಲಿ ಅಂದರೆ ಇದೀಗ ಸ್ಯಾಗ್ ಆಗ್ತದೆ ಹೀಗೆ. ಅದರ ಈಗ ಇದು ಐಡಿಯಲ್ ಅಂದರೆ 7 ಫೀಟ್, ಅದೊಂದು ನೆನಪಲ್ಲಿರಲಿ ಅಂತ ಹೇಳ್ತಾ ಇದ್ದೇನೆ. ಭಾಳಷ್ಟು ಮಾಹಿತಿಗಳನ್ನು, ಉಪಯುಕ್ತ ಮಾಹಿತಿಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ಧನ್ಯವಾದಗಳು. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.